ಎಲ್ಲ ನಮ್ಮ ರೈತ ಬಾಂಧವರಿಗೆ ನಮಸ್ಕಾರಗಳು. ಹಾಗೆ ಗೋಪಾಲಕರು ಆಗಿರುವ ಅದೃಷ್ಟ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳ ಸಹಕಾರದೊಂದಿಗೆ ಅವರ ಮಾರ್ಗದರ್ಶನದಲ್ಲಿ ನಾವು ಕೂಡ ಸುಮಾರು ಗೀರ್ ಹಸುಗಳನ್ನು ಸಾಕಿದ್ದೇವೆ, ಹಾಗೆ ದೇಶಿ ಹಸುಗಳನ್ನು ಕೂಡ ಸಾಕಿದ್ದೇವೆ. ದಯವಿಟ್ಟು ನಾನು ಕೇಳಿಕೊಳ್ಳೋದೇನೆಂದರೆ ಪ್ರತಿಯೊಬ್ಬ ರೈತರಿಗೆ ರೈತರಲ್ಲಿ ಗೀರ್ ಹಸುಗಳನ್ನಾಗಲಿ ದೇಶಿ ಹಸುಗಳನ್ನಾಗಲಿ ನಮ್ಮ ಭಾರತದ ಸಂಪ್ರದಾಯಂತೆ ಪ್ರತಿಯೊಬ್ಬರ ಮನೆಯಲ್ಲಿ ಕಟ್ಟಿದರೆ ಯಾವುದೇ ಸಂಕಷ್ಟ ಬರೋದಿಲ್ಲ ಅಂತ ಏನು ಹೇಳ್ತಾರೆ, ಅದು ನಿಜ ಅಂತ ಅನಿಸುತ್ತೆ. ಅದರ ಜೊತೆಗೆ ಈ ದನಗಳು ಕಟ್ಟಿದ ಮೇಲೆ ಯಾವ ರೀತಿ ಸೈಲೇಜ್ ಸ್ಟ್ಯಾಂಡ್ ಮಾಡಬೇಕು, ಸೈಲೇಜ್ ಮಾಡಬೇಕು, ಪ್ರತಿಯೊಬ್ಬರು ಇಷ್ಟೊಂದು ದನ ಸಾಕಿದರೆ ಅವ್ರ ಸೈಲೇಜ್ ಸ್ಟ್ಯಾಂಡ್ ಇರಲೇಬೇಕು. ಅದಕ್ಕೆ ನಮ್ಮ ಮಿಷನ್ದಿಂದ ಎಲ್ಲ ಇವತ್ತು ಕಟ್ ಮಾಡಿದ್ದೇವೆ. ಸೈಲೇಜ್ ಸ್ಟ್ಯಾಂಡ್ ನೋಡಿ ಯಾವ ಥರ ಇರುತ್ತೆ ಅಂತ. ಇದು ನಾವು ಮಾಡಿಸಿದ್ದು ಆರು ಮತ್ತು ನಾಲ್ಕೂವರೆ, ಕೆಲವೊಬ್ಬರು ಐದೂ ಮಾಡಿಸ್ತಾರೆ ಜಾಸ್ತಿ. ಯಾಕಂದರೆ ಈ ಥರ ಸ್ಟ್ಯಾಂಡ್ ಇರೋದ್ರಿಂದ ಈಸಿ ಆಗುತ್ತೆ ತುಂಬಲಿಕ್ಕೆ. ಒಂದು ದಿವಸದಲ್ಲಿ ಹತ್ತು ಇಪ್ಪತ್ತು ಚೀಲ ತುಂಬೋದು. ಸ್ಟ್ಯಾಂಡ್ ನೋಡಿ. ಎಲ್ಲ ರೈತರಿಗೆ ಧನ್ಯವಾದಗಳು. Indian Farmer Guru ಅಂತಕ್ಕಂಥ ಫೇಸ್ಬುಕ್ ಪೇಜ್ ಹಾಗೂ ಯೂಟ್ಯೂಬ್ದಲ್ಲಿ ಇದನ್ನು ಅಪ್ಲೋಡ್ ಮಾಡಿರ್ತೇವೆ. ಏನಾದರೂ ನಿಮ್ಗೆ ಡೌಟ್ಸ್ ಇದ್ದರೆ ಕಾಮೆಂಟ್ ಮುಖಾಂತರ ತಿಳಿಸಿ.